Dharwad ತಾಲೂಕಿನ ತಡಕೋಡ ಗ್ರಾಮದ ಘಟನೆ ಕುರಿತು ಧಾರವಾಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮಾಜಿ ಶಾಸಕ ಅಮೃತ್ ದೇಸಾಯಿ ಹಾಗೂ ಸೀಮಾ ಮಸೂತಿ ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಅಯೋಧ್ಯೆಯ ಶ್ರೀರಾಮ ಮಂದಿರದ ಮೇಲೆ ಹಸಿರು ಬಾವುಟ ಹಾರಿಸಿದ ಫೋಟೋ ಹಾರಿಸಿದ ಪ್ರಕರಣ ಹಾಗೂ ಈದ್ಗಾ ಮೈದಾನದಲ್ಲಿನ ಗುಂಬಸ್ಗೆ ಹಾನಿಪಡಿಸಿದ ಘಟನೆ ಖಂಡನೀಯ. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಎಂದು ಆಗ್ರಹಿಸಿದರು. ಘಟನೆಗೆ ಸಂಬಂಧಿಸಿದಂತೆ ಅಮಾಯಕ ಯುವಕರ ಬಂಧನ ಸರಿಯಿಲ್ಲ. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕಾನೂನು ಅನ್ವಯ ತಪ್ಪಿತಸ್ಥ ಮೇಲೆ ಕ್ರಮ ಕೈಗೊಳ್ಳಬೇಕು. ಅಮಾಯಕರನ್ನು ಬಂಧನ ಮಾಡಿರುವುದು ಸರಿಯಲ್ಲ ಎಂದು ಒತ್ತಾಯಿಸಿದರು.
ತಡಕೋಡದಲ್ಲಿ ಒಬ್ಬ ಮತಾಂಧ ವ್ಯಕ್ತಿ ರಾಮ ಮಂದಿರದ ಉದ್ಘಾಟನೆಯನ್ನ, ಲೋಕಾರ್ಪಣೆಯನ್ನ ದೇಶ ಸಂಭ್ರಮಿಸುತ್ತಿರುವಾಗ ರಾಮ ಮಂದಿರ ಮೇಲೆ ಹಸಿರು ಧ್ವಜವನ್ನ ಹಾರಿಸಿ ವಿಕೃತಿಯಿಂದ ಮೆರೆದಿದ್ದ. ಅದನ್ನು ಹಾರಿಸಿ ಅಂದ್ರೆ ಪೋಸ್ಟ್ ಮಾಡಿ, ತನ್ನ ಮೊಬೈಲ್ನಲ್ಲಿ ಪೋಸ್ಟ್ ಮಾಡಿ ಮೆರೆದಿದ್ದ. ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಸಮಯದಲ್ಲಿ ಅವನು ಬಂಧಿಸಿ ಅವನಿಗೆ ಜೈಲ್ ಹಾಕುವಂತ ಕೆಲಸನೂ ಮಾಡ್ಯಾರ. ಅದಕ್ಕೆ ನಾ ಪೊಲೀಸರಿಗೆ ಶ್ಲಾಘನೀಯನೂ ಹೇಳ್ತೇನೆ. ಅದಾದ್ಮೇಲೆ ಮಾರನೇ ದಿನ ಗ್ರಾಮದ ಕೆಲ ಯುವಕರು ಸೇರಿ, ಅವರು ಯಾರಿಗೂ ಸಹಿತ ತೊಂದರೆ ಮಾಡ್ಬೇಕಂತಲ್ಲ, ತಮ್ಮ ಧರ್ಮದ ಮೇಲೆ ಆದಂತ ಅನ್ಯಾಯವನ್ನ ಸರಿಪಡಿಸ್ಕೊಳ್ಳಿಕ್ಕೆ ಆಮೇಲೆ ಬೇಜಾರಾಗಿ ಅವ್ ಯಾವನು ಮತಾಂಧ ವ್ಯಕ್ತಿ ಏನೋ ಕೆಲ ಕೃತ್ಯವನ್ನ ಮಾಡಿದ್ದ, ಅವನ ಮನೆಗೆ ಕೇಳಲಿಕ್ಕೆ ಅಂದೇ ಹೋಗಿದ್ರು, ಯಾಕೆ ಈ ತರ ಮಾಡಿದ್ಯಪ್ಪ ಅಂತ.
Nine live news Dharwad.